ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು ಪೂಜಾ. ಹಳ್ಳಿ ಸ್ಟೈಲ್ನಲ್ಲಿ ಹುರಿದಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ಒಂದು ಬಾಣಲೆಗೆ ಒಂದು ಲೋಟ ಇಲ್ಲ ಅರ್ಧ ಲೋಟ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ಹುರ್ಕೊಳ್ಳಿ. ಕೆಂಪಾಗಿ ಹುರ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಒಂದು ನಾಲ್ಕೈದು ಗೋಡಂಬಿ ಸೇರಿಸ್ಕೊಳ್ಳಿ. ಗೋಡಂಬಿ ಸೇರಿಸ್ಕೊಂಡು ಹುರಿದ್ರೆ ಫ್ಲೇವರ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ನಮ್ಮ ಕಡೆ ಎಲ್ಲ, ಹಳ್ಳಿ ಸೈಡೆಲ್ಲ. ಅದಾದಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ನಾಲ್ಕು ಏಲಕ್ಕಿ ಮತ್ತು ಏಲಕ್ಕಿ ಶುಂಠಿ ಹಾಕ್ಕೊಂಡ್ರೆ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ತರ್ತರಿ ಥರ, ತೀರಾ ಸಣ್ಣಗೆ ಬೇಡ, ಸ್ವಲ್ಪ ತರ್ತರಿ ಥರ ರುಬ್ಕೊಳ್ಳಿ. ಯಾಕೆಂದರೆ ಕಾಯಕ್ಕೂ ರುಬ್ಕೋಬೇಕಲ್ಲ, ಅದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಕಾಯಿ ಸೇರಿಸ್ಕೊಳ್ಳಿ. ಕಾಯಿ ಸೇರಿಸ್ಕೊಂಡು ಒಂದು ಅರ್ಧ ಲೋಟ, ಒಂದು ಅರ್ಧ ಲೋಟ ಇಲ್ಲ ಒಂದು ಲೋಟ, ನಿಮ್ಗೆ ಎಷ್ಟು ಬೇಕೋ, ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಅಷ್ಟು ಹಾಕ್ಕೊಂಡು ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ. ತೀರಾ ಸಣ್ಣಗೆ ಬೇಡ, ಒಂದು ಸಣ್ಣ ರವೆ ಮೀಡಿಯಮ್ ಅಷ್ಟು ರುಬ್ಕೊಂಡ್ರೆ ಸಾಕು. ಏಕೆಂದರೆ ತೀರಾ ದಪ್ಪ ದಪ್ಪಗಾದ್ರೆ ಬಾಯಿ ಸಿಗುತ್ತೆ, ತೀರಾ ಸಣ್ಣಗಾದ್ರೆ ಟೇಸ್ಟ್ ಕಮ್ಮಿ ಆಗುತ್ತೆ. ಆಮೇಲೆ ಒಂದು ತಪ್ಪಲಿಗೆ ನೀರು ಹಾಕಿ, ನೀರು ಸ್ವಲ್ಪ ಮಳ್ಳಿ. ಅದಾದಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳಿ. ಯಾಕಂದರೆ ಕಡಲೆಬೇಳೆ ಹಾಕಿದ್ರೆ ಒಗ್ಗರಣೆಗೆ ಚೆನ್ನಾಗಿರುತ್ತೆ ಟೇಸ್ಟ್, ಪಾಯಸಕ್ಕೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಎಲ್ಲರೂ ಸಬ್ಬಕ್ಕಿ ಹಾಕ್ಕೊಂಡು ಮಾಡ್ತಾರೆ, ಕಡಲೆಬೇಳೆ ಹಾಕ್ಕೊಂಡು ಮಾಡಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಬೇಯಲಿ, ಅಂದರೆ ಒಂದು ತೀರಾ ಬೇಯಿಸೋದು ಬೇಡ, ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕು. ಅದು ಬೆಂದಾದಿದೆಯಾ ಅಂತ ಸ್ವಲ್ಪ ಟೆಸ್ಟ್ ಮಾಡಿ. ಅದು ಮುಕ್ಕಾಲು ಭಾಗ ಬೆಂದಾದ್ಮೇಲೆ ನಾವು ರುಬ್ಕೊಂಡಿರ್ತೀವಲ್ಲ ಮಿಶ್ರಣ, ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಅಂದರೆ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಯಾಕೆಂದರೆ ಕಾಯೆಲ್ಲ ಹಾಕಿರ್ತೀವಲ್ಲ, ಸೊ ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಅದನ್ನು ಸ್ವಲ್ಪ ಲೈಟಾಗಿ ತಿರುತ್ತಾನೇ ಇರಿ. ಏನಾದ್ರು ತೀರಾ ತಳ ಹಿಡಿದಿದ್ರೆ ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಳ್ಳಿ. ಸೊ ತೀರಾ ತಿರುತ್ತಾನೇ ಇದ್ದರೆ ತಳ ಹಿಡಿದ್ಬಿಡುತ್ತೆ. ತಳ ಹಿಡಿದ್ರೆ ಚೆನ್ನಾಗಿರಲ್ಲ, ಒತ್ತೊತ್ತಂಗೆ ಆಗುತ್ತೆ ಪಾಯಸ. ಸೊ ಅದು ನೀಟಾಗಿ ತಿರುಗ್ಕೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ. ನಮ್ಮ ಹಳ್ಳಿ ಸೈಡಲ್ಲೆಲ್ಲ ನಾವು ಹೀಗೇನೆ ಹುರಿದಕ್ಕಿ ಪಾಯಸನೇ ಜಾಸ್ತಿ ಮಾಡೋದು, ಏಕೆಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ, ತಂಪು ಕೂಡ, ಬಾಡಿಗೆ ತುಂಬ ತಂಪಾಗಿರುತ್ತೆ ಅಂತ ಜಾಸ್ತಿ ಹುರಿದಕ್ಕಿ ಪಾಯಸನೇ ಮಾಡ್ತಾಯಿರ್ತೀವಿ. ಬೇಕಾದ್ರೆ ನಿಮ್ಮ ಹಳ್ಳಿ ಸೈಡು ನಿಮ್ಮ ಅಮ್ಮದಿರಾಗಲಿ ಯಾರನ್ನಾರು ಕೇಳಿ ನೋಡಿ, ಅಮ್ಮ ನಿಮ್ಮ ಕಡೆ ಹೇಗೆ ಮಾಡ್ತಿದ್ವಿ, ನಿಮ್ಮ ನಿಮ್ಮ ಕಾಲದಲ್ಲೆಲ್ಲ ಹೇಗೆ ಮಾಡ್ತಿದ್ರಿ ಅಂತ. ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ, ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು. ನಾನಿಲ್ಲಿ ಸ್ವಲ್ಪ ಕಮ್ಮಿನೇ ಸೇರಿಸ್ಕೊಂಡಿದ್ದೀನಿ, ಯಾಕೆಂದರೆ ನಮ್ಮಲ್ಲೆಲ್ಲ ಸಿಹಿ ಕಮ್ಮಿ ತಿಂತಾರೆ. ಸೊ ಅದಕ್ಕೆ ಸ್ವೀಟ್ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಿ, ಅದು ಬೆಲ್ಲ ಕರಗುತ್ತಲ್ಲ, ಸೊ ಮಿಕ್ಸ್ ಮಾಡ್ಕೊತಾ ಇರಿ, ತಳ ಹಿಡಿಯೋದಕ್ಕೆ ಬಿಡಬೇಡಿ. ಆದಮೇಲೆ ಚೆನ್ನಾಗಿ ಕುದಿಸಿ, ಚೆನ್ನಾಗಿ ಕುದಿಸಾದ್ಮೇಲೆ ಅದು ಅಳ್ಳುತ್ತಲ್ವ ಅಕ್ಕಿ, ಸಣ್ಣ ಸಣ್ಣ ತರಿ ಮಾಡ್ಕೊಂಡಿರ್ತೀವಲ್ಲ, ಅದು ನೀಟಾಗಿ ಅಳ್ಳದ್ಮೇಲೆ ತಿನ್ನಕ್ಕೆ ರೆಡಿಯಾಗಿರುತ್ತೆ.